ಅಪ್ಪ.
ಏನಮ್ಮ ಸ್ವಪ್ನ?
ಯಾಕಪ್ಪ ಇಷ್ಟು ಸುಸ್ತು ಪಡ್ತಿದ್ದೀರಾ? ಏನಾಯ್ತು?
ಯಾಕೋ ಗೊತ್ತಿಲ್ಲ ಮಗಳೇ, ತುಂಬಾನೇ ಸುಸ್ತಾಗ್ತಾ ಇದೆ.
ಹೌದಾ? ಇರಿ, ಡಾಕ್ಟ್ರಿಗೆ ಫೋನ್ ಮಾಡಿ ಬರ್ತೀನಿ.
ಅಮ್ಮ, ಆಗ್ತಾ ಇಲ್ಲ.
ಸ್ವಪ್ನ ಡಾಕ್ಟ್ರಿಗೆ ಫೋನ್ ಮಾಡಿ ಬರೋ ಅಷ್ಟರಲ್ಲಿ ಅವರಪ್ಪ ಕೆಳಗಡೆ ಬಿದ್ದೋಗ್ತಾರೆ. ಅಪ್ಪ, ಅಪ್ಪ ಎದ್ದೇಳಿ ಅಪ್ಪ.
ಸ್ವಪ್ನ.
ಡಾಕ್ಟ್ರೆ, ಅಪ್ಪ ಯಾಕೋ ಮಾತಾಡ್ತಿಲ್ಲ, ಪ್ಲೀಸ್ ಸ್ವಲ್ಪ ನೋಡಿ ಬೇಗ. ಡಾಕ್ಟ್ರು ಚೆಕ್ ಮಾಡಿ ಸ್ವಪ್ನಾಗೆ ಹೇಳ್ತಾರೆ.
ಸ್ವಪ್ನ, I am sorry, ನಿಮ್ಮಪ್ಪ.
ಸ್ವಪ್ನ ತನ್ನ ಅಪ್ಪನ ಮುಂದೆ ಅಳ್ತಾ ಕುತ್ಕೋತಾಳೆ.
ಸ್ವಪ್ನ.
ಅಂಕಲ್, ಅಪ್ಪ.
ಸ್ವಪ್ನ, ನಂಗೇನು ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಪುಟ್ಟ. ನಿಮ್ಮಪ್ಪಂಗೆ ನಾನು ಎಷ್ಟೋ ಹೇಳ್ದೆ, ಆದರೆ ಅವನು ಯೋಚನೆ ಮಾಡೋದು ಬಿಡಲೇ ಇಲ್ಲ. ಕಡೆಗೂ ಅವನ ಹೆಂಡತಿ ನೆನಪಲ್ಲೇ ಸತ್ತ. ಧೈರ್ಯ ತಗೋ ಮಗಳೇ, ಅಳ್ಬೇಡ. ಮುಂದಿನ ಕಾರ್ಯ ಎಲ್ಲ ನಾನು ನೋಡ್ತೀನಿ.
ಅಷ್ಟೊತ್ತಿಗೆ ಸ್ವಪ್ನಾಳ ಕ್ಲೋಸ್ ಫ್ರೆಂಡ್ ವಸಂತ ಅಲ್ಲಿಗೆ ಬರ್ತಾಳೆ. ಸ್ವಪ್ನ, ವಸಂತ.
ವಸಂತ, ನೀನು ಸ್ವಪ್ನನ ರೂಮಿಗೆ ಕರ್ಕೊಂಡು ಹೋಗಮ್ಮ.
ಸಮಾಧಾನ ಮಾಡ್ಕೊ ಬಾ. ಸ್ವಪ್ನ ತನ್ನ ಕ್ಲೋಸ್ ಫ್ರೆಂಡ್ ವಸಂತನ್ ತೊಡೆ ಮೇಲೆ ಮಲ್ಕೊಂಡು ಅಳ್ತಾ ಇರ್ತಾಳೆ. ಈ ಕಡೆ ರಾಜಶೇಖರ್ ಮುಂದಿನ ಕಾರ್ಯದ ಬಗ್ಗೆ ತಲೆ ಕೆಡಿಸ್ಕೊಂಡು ಎಲ್ಲಾನು ಅವರೊಬ್ಬರೇ ನಿಭಾಯಿಸ್ತಿರ್ತಾರೆ. ಸ್ವಪ್ನ, ಸಮಾಧಾನ ಮಾಡ್ಕೊ. ನಿಮ್ಮ ಅಪ್ಪಂಗೆ ನೀನು ಚೆನ್ನಾಗಿ ಓದಬೇಕು ಅನ್ನೋ ಆಸೆ ಇತ್ತು. ನೀನು ಇದು ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳದೆ ನೀನು ಭವಿಷ್ಯದ ಬಗ್ಗೆ ಯೋಚನೆ ಮಾಡು. ಹೀಗೆ ವಸಂತ ಸ್ವಪ್ನನ ಸಮಾಧಾನ ಮಾಡ್ತಾ ಇರ್ತಾಳೆ. ಸ್ವಲ್ಪ ಹೊತ್ತಾದ್ಮೇಲೆ ರಾಜಶೇಖರ್ ಎಲ್ಲ ಕಾರ್ಯ ಮುಗಿಸಿ ಅಲ್ಲಿಗೆ ಬರ್ತಾರೆ.
ಸ್ವಪ್ನ.
ಅಂಕಲ್.
ಇನ್ನೇನು ಮಾಡೋಕ್ಕಾಗುತ್ತಮ್ಮ? ನಡಿ ಪುಟ್ಟ, ನಮ್ಮ ಮನೆಗೆ ಹೋಗೋಣ.
ಅಷ್ಟರಲ್ಲಿ ಸ್ವಪ್ನ ಅಜ್ಜಿ ಪಂಕಜಮ್ಮ ಹಾಗೆ ಸ್ವಪ್ನಾಳ ಮಾವ ಇಬ್ರು ಬರ್ತಾರೆ. ಅಯ್ಯೋ ಸ್ವಪ್ನ ಮೊಮ್ಮಗಳೇ, ಏನಮ್ಮ ಹಿಂಗಾಗೋಯ್ತು? ಅಲ್ಲ ಕಣಮ್ಮ ಸ್ವಪ್ನ, ನಿಮ್ಮಪ್ಪ ಎಷ್ಟೇ ಆದರೂ ನನ್ನ ಅಳಿಯ ಅಲ್ವಾ? ಒಂದು ಮಾತಾದರೂ ಹೇಳಿ ಕಳ್ಸಿದ್ರೆ ಕಡೆ ಸರಿ ಮುಖನಾದ್ರೂ ನೋಡ್ತಿದ್ನಲ್ಲಮ್ಮ. ಹೋಗ್ಲಿ ಬಿಡು, ಪರವಾಗಿಲ್ಲ.
ಇನ್ನೇನು ಮಾತಾಡೋಕ್ಕಾಗುತ್ತೆ, ಎಲ್ಲ ಕಾರ್ಯನೂ ಆಗೋಗಿದೆ. ಸರಿ ಬಾ, ಮನೆಗೆ ಹೋಗೋಣ.
ಹೌದು ಸ್ವಪ್ನ, ಇನ್ಮೇಲೆ ನೀನು ನಮ್ಮ ಜೊತೆನೇ ಇರು, ನಾವು ನಿನ್ನ ತುಂಬ ಚೆನ್ನಾಗಿ ನೋಡ್ಕೋತೀವಿ.
ರಾಜಶೇಖರ್ಗೆ ಮಧುಸೂದನ್ ಹೇಳಿದ ಮಾತು ನೆನಪಿಗೆ ಬರುತ್ತೆ. ನಾಳೆ ನಾನು ಹೋದ್ಮೇಲೆ ನನ್ನ ಹೆಂಡತಿ ತಾಯಿ ಮನೆಗೆ ಯಾವುದೇ ಕಾರಣಕ್ಕೂ ನೀನು ಸ್ವಪ್ನನ ಕಳಿಸ್ಬಾರ್ದು ಅಂತ ಮಧುಸೂದನ್ ರಾಜಶೇಖರ್ಗೆ ಹೇಳಿರ್ತಾನೆ.
ಇಲ್ಲ, ಅವಳು ನಿಮ್ಮ ಮನೆಗೆ ಬರಲ್ಲ.
ಏನು, ನಮ್ಮನೆಗೆ ಬರಲ್ವಾ? ಬರ್ದೆ ಇನ್ನೆಲ್ಲಿ ಹೋಗ್ತಾಳೆ?
ಅವಳನ್ನ ನಾನು ನನ್ನ ಮನೆಗೆ ಕರ್ಕೊಂಡು ಹೋಗ್ತಿದ್ದೀನಿ.
ನೋಡಿ, ಸ್ವಪ್ನ ನನ್ನ ಮೊಮ್ಮಗಳು. ಅವಳಿಗೇನು ಬೇಕು ಬೇಡ, ಅವಳು ಎಲ್ಲಿರಬೇಕು ಅಂತ ಡಿಸೈಡ್ ಮಾಡೋರು ನಾವು, ನೀವಲ್ಲ. ಅದು ಸರಿ, ನೀವು ಯಾವ ನೆಂಟಸ್ಥಾನ ಅಂತ ಎಲ್ಲ ವಿಷಯಕ್ಕೂ ಮೂಗ್ ತೋರಿಸ್ಕೊಂಡು ಬರ್ತಾ ಇದ್ದೀರಾ? ಪಂಕಜಮ್ಮ ಆಡಿದ ಮಾತು ಕೇಳಿ ಸ್ವಪ್ನಗೆ ತುಂಬಾನೇ ಬೇಜಾರಾಗುತ್ತೆ. ಇಷ್ಟು ದಿನ ನಮ್ಮ ತಂದೆ ನೋವಿಗೆ ಇವರೆಲ್ಲರೂ ಕಾರಣ ಆಗಿದ್ದಾರೆ, ಇವ್ರ ಜೊತೆ ನಾನು ಯಾವುದೇ ಕಾರಣಕ್ಕೂ ಹೋಗಬಾರ್ದು, ನನ್ನ ಅಂಕಲ್ಗೆ ಈ ಸಮಯದಲ್ಲಿ ಸಪೋರ್ಟ್ ಮಾಡಬೇಕು ಅಂತ ತಕ್ಷಣ ಅವಳು ಅವ್ರ ಅಜ್ಜಿ ಹತ್ರ ಮಾತಾಡ್ತಾಳೆ. ಇಲ್ಲಿ ನೋಡಿ, ನಾನು ನಿಮ್ಮ ಜೊತೆ ಬರಲ್ಲ. ಅಪ್ಪ ಹೇಳಿದ್ದಾರೆ ನೀನು ರಾಜಶೇಖರ್ ಅಂಕಲ್ ಮನೆಗೆ ಹೋಗಬೇಕು, ಇನ್ನು ಯಾರ ಮನೆಗೂ ಹೋಗ್ಕೂಡ್ದು ಅಂತ. ದಯವಿಟ್ಟು ಇಲ್ಲಿಂದ ಹೊರಟೋಗಿ. ಓ, ಈ ಅಂಕಲ್ ಮನೆಗೆ ಹೋಗು ಅಂತ ನಿಮ್ಮಪ್ಪ ಹೇಳದ್ನಾ? ಎಲ್ಲಿ ಬಿಡ್ತಾನೆ ಅವ್ನು ದುರ್ಬುದ್ಧಿನ, ಎಲ್ಲ ಹೇಳೇ ಹೋಗಿದ್ದಾನೆ. ನೋಡು ಸ್ವಪ್ನ, ನಾನು ನಿನ್ನ ಅಜ್ಜಿ, ಈಗ ನನ್ನ ಜೊತೆ ಬರ್ತೀಯೋ ಇಲ್ವೋ ಅಷ್ಟು ಹೇಳು. ಬರಲ್ಲ ಬರಲ್ಲ ಬರಲ್ಲ.
ಇವಳೇನಮ್ಮ ಒಳ್ಳೆ ಕೋರ್ಟಲ್ಲಿ ಹೇಳ್ತಾರಲ್ಲ ಆ ಥರ 3 ಸರಿ ಹೇಳ್ತಾಳೆ. ತಂದೆ ಹೋದ್ರು ದಿಕ್ಕಿಲ್ಲದ ಬಿಕಾರಿ ಆದರೂ ಎಷ್ಟು ಕೊಬ್ಬಿದೆ ನೋಡಿ ಇವಳಿಗೆ.
ಸ್ವಪ್ನಂಗೆ ಆ ಮಾತು ಕೇಳಿ ಸಹಿಸ್ಕೊಳಕ್ಕಾಗಲ್ಲ. ನೋಡಮ್ಮ ಹುಡುಗಿ, ನೀನಾದ್ರೂ ನಿನ್ನ ಫ್ರೆಂಡ್ಗೆ ಸ್ವಲ್ಪ ಬುದ್ಧಿ ಹೇಳು. ಸ್ವಪ್ನ ತನ್ನ ತಾಯಿ ತಮ್ಮಂಗೆ ಸರಿಯಾಗಿ ಹೊಡಿತಾಳೆ. ಸ್ವಪ್ನ, ನನ್ನ ಮಗನ ಮೇಲೆ ಕೈ ಮಾಡೋಕ್ಕೆ ಎಷ್ಟು ಧೈರ್ಯ ನಿಂಗೆ? ನಮ್ಮ ತಂದೆ ಬಗ್ಗೆ ಮಾತಾಡೋಕ್ಕೆ ಅವ್ರಿಗೆ ಎಷ್ಟು ಧೈರ್ಯ ಇರಬೇಕು? ನಾನು ಹೇಳ್ತಾ ಇದ್ದೀನಿ ತಾನೆ, ನಾನು ರಾಜಶೇಖರ್ ಅಂಕಲ್ ಮನೆಗೆ ಹೋಗೋದು, ನಿಮ್ಮ ಮನೆಗೆ ಬರಲ್ಲ ಅಂತ. ಅದನ್ನು ಅರ್ಥ ಮಾಡಿಕೊಂಡು ಇಲ್ಲಿಂದ ಹೊರಟ್ರೆ ಸರಿ.
ಅಮ್ಮ ನೀನೇನಮ್ಮ ಇವಳ ಹತ್ರ ಭಿಕ್ಷೆ ಬೇಡ್ಕೊಂಡು ನಿಂತಿದ್ಯಾ? ನಡಿಯಮ್ಮ ಹೋಗೋಣ.
ಪಂಕಜಮ್ಮ ಹೇಗಾದರೂ ಸ್ವಪ್ನ ಮನ ಒಲಿಸಿ ಅವಳನ್ನ ಕರ್ಕೊಂಡೇ ಹೋಗಬೇಕು ಅಂತ ಬಂದಿರ್ತಾರೆ. ಆದರೆ ಸ್ವಪ್ನ ಯಾವುದೇ ಕಾರಣಕ್ಕೂ ಅವ್ರ ಮನೆಗೆ ಹೋಗೋಕ್ಕೆ ಒಪ್ಕೊಳ್ಳಲ್ಲ. ಕೊನೆಗೆ ವಿಧಿ ಇಲ್ಲದೆ ಪಂಕಜಮ್ಮ ಅಲ್ಲಿಂದ ಹೋಗ್ತಾರೆ. ನೋಡಿದ್ರ ಅಂಕಲ್, ಅವರೆಲ್ಲ ಹೇಗೆ ಮಾತಾಡಿದ್ರು? ಬೀದಿಗೆ ಬಿದ್ದ ಬಿಕಾರಿ ಅಂತ ನಾನು.
ಸ್ವಪ್ನ, ಅವ್ರು ಯಾರೋ ಅಂತಾರೆ ಅಂತ ಯಾಕಮ್ಮ ಬೇಜಾರು ಮಾಡ್ಕೋತಿದ್ಯಾ? ನಿಂಗೆ ನಾನಿಲ್ವಾ?
ಹೌದು ಸ್ವಪ್ನ, ನಿಮ್ಮ ತಂದೆ ಆಸೆ ಪ್ರಕಾರ ನೀನು ಅಂಕಲ್ ಮನೇಲೆ ಇದ್ಕೊಂಡು ಚೆನ್ನಾಗಿ ಓದು. ಆಗಾಗ ನಾನು ಬಂದು ನಿನ್ನ ನೋಡ್ಕೊಂಡು ಹೋಗ್ತಿರ್ತೀನಿ. ಬೇಜಾರಾದಾಗ ನೀನು ನಮ್ಮ ಮನೆಗೆ ಬಾ. ವಸಂತ, ನನಗೆ ನೀನು ಅಂಕಲ್ ಬಿಟ್ರೆ ಇನ್ನು ಯಾರಿದಾರೆ ಹೇಳು? <laughs> ಸರಿ ಕಣೆ, ಏನು ತಲೆ ಕೆಡ್ಸ್ಕೋಬೇಡ, ನಾನಿನ್ ಬರ್ತೀನಿ. ಸರಿ, ಬರ್ತೀನಿ ಅಂಕಲ್.
ಒಳ್ಳೇದಮ್ಮ.
ಸ್ವಪ್ನ, ನಿನ್ನ ಮನಸ್ಸಿಗೆ ತುಂಬಾನೇ ನೋವಾಗಿದೆ. ಈ ಸಮಯದಲ್ಲಿ ನಾನು ಈ ವಿಚಾರ ಮಾತಾಡಬಾರ್ದು, ಆದರೂ ಪರಿಸ್ಥಿತಿ ಆಗಿದೆ, ಮಾತಾಡಲೇಬೇಕು. ನಿನ್ನ ಕೆಲವೊಂದು ಪ್ರಶ್ನೆಗಳು ಕೇಳಬೇಕು, ಕೇಳಮ್ಮ.
ಅಂಕಲ್, ನೀವು ನನ್ನ ಪರ್ಮಿಷನ್ ತಗೊಂಡು ಮಾತಾಡಬೇಕಾ? ಇನ್ಮೇಲೆ ನೀವು ನನ್ನ ತಂದೆ ಸಮಾನ. ಏನೇ ಇದ್ರೂ ಕೇಳಿ.
ಈ ಮನೇನ ಮಾರ್ತೀಯ ಅಥವಾ?
ನನಗೇನೂ ಗೊತ್ತಾಗ್ತಿಲ್ಲ ಅಂಕಲ್, ಏನು ಮಾಡೋದು ಅಂತಾನೆ ಅರ್ಥ ಆಗ್ತಿಲ್ಲ.
ಸ್ವಪ್ನ, ನಾನು ಅನ್ಕೊಂಡೆ ನೀನು ನಮ್ಮನೇಲೆ ಇದ್ಕೊಂಡು ಚೆನ್ನಾಗಿ ಓದು, ಈ ಮನೇನ ಬಾಡಿಗೆ ಕೊಡೋಣ. ಆ ಬಾಡಿಗೆ ಎಲ್ಲ ತಿಂಗಳ ತಿಂಗಳ ನಿನ್ನ ಅಕೌಂಟಿಗೆ ಬಂದು ಬೀಳುತ್ತೆ. ನಾಳೆ ಫ್ಯೂಚರಲ್ಲಿ ನಿನ್ಗೆ ಆ ದುಡ್ಡು ಹೆಲ್ಪ್ ಆಗ್ಬೋದು. ನಾನು ಈ ರೀತಿ ಯೋಚನೆ ಮಾಡಿದ್ದೀನಿ. ನಿನ್ನ ಅಭಿಪ್ರಾಯ ಏನು ಅಂತ ಹೇಳಿದ್ರೆ ನಾನು ಮುಂದಿನ ವ್ಯವಸ್ಥೆ ಮಾಡ್ತೀನಮ್ಮ.
ಹೌದು ಅಂಕಲ್, ನೀವು ಹೇಳ್ತಿರೋದು ನನಗೂ ಸರಿ ಅಂತ ಅನ್ನಿಸ್ತಿದೆ, ಹಾಗೆ ಮಾಡಿ.
ಸರಿ ನಡಿ, ನಮ್ಮನೆಗೆ ಹೋಗೋಣ.
ರಾಜಶೇಖರ್ ಸ್ವಪ್ನನ ತಮ್ಮ ಮನೆ ಕರ್ಕೊಂಡು ಬಂದ್ಮೇಲೆ,
ಸ್ವಪ್ನ, ಇದೇ ನಿನ್ನ ರೂಮು, ನೀನಿಲ್ಲಿ ಆರಾಮಾಗಿರ್ಬೋದು. ನಿಮ್ಮನೆ ಕಣಮ್ಮ ಇದು. ನನ್ಗೆ ಯಾರಿದ್ದಾರೆ ಹೇಳು? ನೋಡು, ಇವ್ರ ಹೆಸರು ರಂಗಯ್ಯ ಅಂತ ಹೇಳಿ. ಇವರು ನಮ್ಮನೆಗೆ ಎಲ್ಲ ಕೆಲಸನೂ ಮಾಡ್ಕೊಂಡು ಇಲ್ಲೇ ಇದ್ದಾರೆ, ನನ್ನ ಮಗನ ಥರ. ನಿಂಗೆ ಏನು ಬೇಕೋ ಕೇಳು, ಇವ್ರು ಮಾಡ್ಕೊಡ್ತಾರೆ, ಸರಿನಾ? ನಾನು ಸ್ವಲ್ಪ ಫ್ಯಾಕ್ಟ್ರಿ ಕೆಲಸ ಇದೆ, ನಾನು ಹೋಗಿ ಬರ್ತೀನಿ.
ಸರಿ ಅಂಕಲ್.
ರಂಗಯ್ಯ, ಸ್ವಪ್ನನ ಚೆನ್ನಾಗಿ ನೋಡ್ಕೊ. ನೀವೇನು ಯೋಚನೆ ಮಾಡಬೇಡಿ ಬುದ್ಧಿಯವರೇ, ಆರಾಮಾಗಿ ಹೋಗಿ ಬನ್ನಿ. ಸ್ವಪ್ನಮ್ನವರೇ, ನಿಮ್ಗೇನಾದರೂ ತಿನ್ನೋಕ್ಕೆ ಕುಡಿಯೋಕ್ಕೆ ತೊಗೊಂಡು ಬರಲಾ?
ಏನು ಬೇಡ ರಂಗಣ್ಣ, ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ.
ಸರಿ, ನಿಮ್ಗೇನಾದರೂ ಬೇಕಿದ್ರೆ ಕೂಗಿ, ನಾನು ತಂದು ಕೊಡ್ತೀನಿ.
ಸರಿ. ನಾನು ಅಜ್ಜಿ ಹತ್ರ ಮಾವ ಹತ್ರ ತಪ್ಪಾಗಿ ನಡ್ಕೊಂಡ. ಆ ಸಮಯದಲ್ಲಿ ನನಗೆ ತುಂಬಾ ಕೋಪ ಬಂದ್ಬಿಡ್ತು. ಯಾರಿಗೆ ತಾನೇ ಕೋಪ ಬರಲ್ಲ ತಂದೆ ಬಗ್ಗೆ ಮಾತಾಡಿದ್ರೆ? ನಾನು ಚಿಕ್ಕವಳಿಂದ ನಂಗೆ ಬುದ್ಧಿ ಬರೋವರೆಗೂ ಇವ್ರು ಯಾರು ನನ್ನಾಗಲಿ ಅಪ್ಪನಾಗಲಿ ನೋಡಕ್ಕೆ ಬರ್ತಿರ್ಲಿಲ್ಲ. ಆದರೆ ಈಗ ಎಲ್ಲರೂ ಬರ್ತಾ ಇದ್ದಾರೆ, ಯಾಕೆ ಹೀಗೆ? ಸ್ವಪ್ನ ತನ್ನ ತಂದೆನ ಅವ್ರು ಪಟ್ಟಿದ ಕಷ್ಟ ಎಲ್ಲ ನೆನೆಸ್ಕೊಂಡು ಒಬ್ಬಳೇ ಯೋಚನೆ ಮಾಡ್ತಾ ಸುಮ್ಮನೆ ಹಾಗೆ ಮಲ್ಕೊಂಡಿರ್ತಾಳೆ. ಈ ಕಡೆ ರಂಗಯ್ಯ ಮನೆ ಕೆಲಸ ಮಾಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಕಾಲಿಂಗ್ ಬೆಲ್ ಸದ್ದಾಗುತ್ತೆ.
ಬುದ್ಧಿಯವ್ರು ಈಗ ತಾನೇ ಹೋದರು, ಯಾರಿರ್ಬೋದು? ಯಾರು ನೀವು? ಯಾರು ಬೇಕಿತ್ತು? ಇದು ರಾಜಶೇಖರ್ ಅವ್ರ ಮನೆ ತಾನೇ? ಹೌದು, ಆದರೆ ಅವ್ರು ಇವಾಗ ಮನೇಲಿಲ್ಲ, ಫ್ಯಾಕ್ಟ್ರಿಗೆ ಹೋಗಿದ್ದಾರೆ. ವಿಷಯ ಏನು ಅಂತ ಹೇಳಿ, ಅವ್ರು ಬಂದ ಕೂಡಲೇ ನಾನು ಅವ್ರಿಗೆ ತಿಳಿಸ್ತೀನಿ. ಇಲ್ಲ, ನಾವು ಅವ್ರನ್ನೇ ನೋಡಬೇಕಿತ್ತು. ಹೌದಾ? ಹಾಗಾದರೆ ಸಂಜೆ ಬನ್ನಿ, ಸಿಗ್ತಾರೆ. ಇಲ್ಲಪ್ಪ, ಸ್ವಲ್ಪ ಅರ್ಜೆಂಟ್ ಇತ್ತು, ಅವ್ರನ್ನ ಈಗಲೇ ನೋಡಬೇಕು. ಫೋನ್ ಮಾಡಿ ಕರ್ಸೋಕ್ಕಾಗುತ್ತಾ? ಅಲ್ಲ, ನೀವು ಯಾರು ಅಂತ ಹೇಳಿದ್ರೆ ನಾನು ಅವ್ರಿಗೆ ಹೇಳ್ಬೋದು.
ಶಾರದಾ, ಏನು ಮಾಡತ್ತೆ?
ಅವರಿಗೆ ಶಾರದಾ ಮಧುಸೂದನ್ ಅನ್ನೋರು ನಿಮ್ಮನ್ನ ಹುಡ್ಕೊಂಡ್ ಬಂದಿದ್ದಾರೆ ಅಂತ ಹೇಳಿ, ಗೊತ್ತಾಗತ್ತೆ.
ಓ, ಇವರು ಮಧುಸೂದನ್ ರಾಯರ್ ಹೆಂಡತಿ ಇರಬೇಕು. ಇಲ್ಲಿ ಹುಡ್ಕೊಂಬಂದಿದ್ದಾರೆ. ಸ್ವಪ್ನವನವ್ರು ಇಲ್ಲಿರೋದು ಇವಮ್ಮಂಗೆ ಹೇಳಕ್ ಬೇಡ. ಏನಪ್ಪ, ಏನು ಯೋಚನೆ ಮಾಡ್ತಿದ್ಯಾ? ನೀವು ಒಳಗಡೆ ಬಂದು ಕೂತ್ಕೊಳ್ಳಿ, ನಾನು ಬುದ್ಧಿಯವ್ರಿಗೆ ಫೋನ್ ಮಾಡ್ತೀನಿ, ಈಗಲೇ ಬನ್ನಿ ಅಂತ ಹೇಳ್ತೀನಿ.
ರೀ, ನಮ್ಮ ಸ್ವಪ್ನನ ನನ್ನ ಜೊತೆ ಕಳ್ಸಿದ್ರೆ ಅಷ್ಟೇ ಸಾಕು.
ಆದರೆ ಅವ್ರ ಅಭಿಪ್ರಾಯ ಏನಿದೆಯೋ ಅದನ್ನು ತಿಳ್ಕೊಳ್ಳೋಣ ಅಂತ ತಾನೇ ನಾವು ಬಂದಿರೋದು. ನಡಿ, ಅವ್ರು ಬರೋವರೆಗೂ ಕಾಯೋಣ.
ನಾವು ಸ್ವಪ್ನ ಹುಡ್ಕೊಂಡು ಅಲ್ಲಿಗೆ ಹೋಗಿದ್ವಲ್ಲ, ಅವರು ಸ್ವಪ್ನ ರಾಜಶೇಖರ್ ಮನೇಲಿದ್ದಾಳೆ ಅಂತ ತಾನೇ ಹೇಳಿದ್ದು. ಮತ್ತೆ ಎಲ್ಲೂ ಕಾಣ್ತಾನೆ ಇಲ್ವಲ್ಲ. ಆ ಕೆಲ್ಸದವನ್ನ ಕೇಳ್ಬೇಕಾಗಿತ್ತು ನಾವು.
ಶಾರದಾ, ಸ್ವಪ್ನ ಬಂದರೂ ನಿನ್ನನ್ನು ಅಮ್ಮ ಅಂತ ಅವಳು ಗುರ್ತು ಹಿಡಿತಾಳ. ಅವಳು ಎಳೆ ಮಗು ಇದ್ದಾಗ ನೀನು ಅವಳನ್ನ ನೋಡಿದ್ದು. ಅವಳಿಗೆ ಏನು ನೆನಪಿರುತ್ತೆ ಹೇಳು? ರಾಜಶೇಖರ್ ಅವ್ರು ಬರೋವರೆಗೂ ಕಾಯೋಣ, ಮುಂದೇನಾಗುತ್ತೆ ನೋಡೋಣ, ನಡಿ.
ಶಾರದಾ ಹಾಗೂ ರಂಗನಾಥ್ ರಾಜಶೇಖರ್ ಬರೋವರೆಗೂ ಕಾಯ್ತಾ ಕೂತಿರ್ತಾರೆ. ಸ್ವಲ್ಪ ಹೊತ್ತಾದ್ಮೇಲೆ ರಾಜಶೇಖರ್ ಮನೆಗೆ ಬರ್ತಾರೆ. ರಾಜಶೇಖರ್ ಮನೆಗೆ ಬಂದ್ಮೇಲೆ,
ನಮಸ್ತೆ, ನಾವು ಯಾರು ಅಂತ ಗೊತ್ತಾಯ್ತು ನೀವು ಯಾರು ಅಂತ. ಶಾರದಾ ಮಧುಸೂದನ್ ಅಂತ ನಮ್ಮ ರಂಗಣ್ಣ ಹೇಳ್ದಾಗ್ಲೇ ಗೊತ್ತಾಯ್ತು ನನಗೆ.
ಅದು ನಾನು ಮನೆ ಹತ್ರ ಹೋಗಿದ್ದೆ, ಸ್ವಪ್ನ ಅಲ್ಲಿರ್ಲಿಲ್ಲ, ನಿಮ್ಮ ಮನೇಲಿದ್ದಾಳೆ ಅಂತ ಅಲ್ಲಿ ಅಕ್ಕಪಕ್ಕದವ್ರು ಹೇಳಿದ್ರು. ಅದಕ್ಕೆ ನನ್ನ ಮಗಳನ್ನ ನೋಡಬೇಕಿತ್ತು.
ಯಾವ ಮಗಳಮ್ಮ? ಯಾವ ಮಗಳು? ಹುಟ್ಟಿದಾಗಿಂದ ಇಲ್ಲಿವರೆಗೂ ಒಂದು ದಿನನೂ ನೀನು ಅವಳನ್ನ ನೋಡಕ್ ಬಂದಿಲ್ಲ. ಮಧುಸೂದನ್ ನನ್ನ ಹೆಂಡತಿ ಬರಲಿಲ್ಲ ಅಂತ ಅದೇ ಕೊರ್ಗಲ್ ಸತ್ತ, ಗೊತ್ತಾ ನಿಂಗದು?
ಗೊತ್ತು, ನಾನು ಎಂಥ ತಪ್ಪು ಮಾಡಿದ್ದೀನಿ ಅಂತ ನನ್ಗೆ ಇವಾಗ ಚೆನ್ನಾಗಿ ಅರ್ಥ ಆಗಿದೆ. ನಾನು ನನ್ನ ಮಗಳನ್ನ ತಬ್ಲಿ ಮಾಡಿ ಹೋಗಿದ್ದಕ್ಕೋ ಏನೋ, ಇವ್ರನ್ನ ಮದುವೆ ಮಾಡ್ಕೊಂಡ್ಮೇಲೆ ನನಗೆ ಮಕ್ಕಳೇ ಆಗಲಿಲ್ಲ. ದಯವಿಟ್ಟು ನನ್ನ ಮಗಳನ್ನ ದೂರ ಮಾಡಬೇಡಿ. ಹೆತ್ತ ಕರಳಿಗೆ ಎಷ್ಟು ಸಂಕಟ ಆಗುತ್ತೆ ಅಂತ ನಿಮಗೆ ಗೊತ್ತಿಲ್ಲ.
ನಿಮಗೆ ಭಾರಿ ಚೆನ್ನಾಗಿ ಗೊತ್ತಲ್ಲ, ಅದಕ್ಕೆ ತಾನೇ ಇಷ್ಟು ವರ್ಷ ಬಂದಿಲ್ಲ ನೀವು. ನೋಡಿ, ಮಧುಸೂದನ್ ಎಷ್ಟು ಕಷ್ಟಪಟ್ಟ ಕಡೆವರೆಗೂ ಅಂತ ನಿಮಗೆ ಗೊತ್ತಾ? ಇವತ್ತು ನಿಮ್ಮ ಮಗಳ ಸ್ವಪ್ನನ ನೋಡಬೇಕು ಅಂತ ಬಂದಿದ್ದೀರಲ್ಲ, ಚಿಕ್ಕ ಮಗುಲಿ, ಎಳೆ ಮಗುಲಿ ನೀವು ಅವಳನ್ನ ಬಿಟ್ಟು ಹೋಗಿದ್ದು. ಅಂತ ಮಗುನ ಇಟ್ಕೊಂಡು ಅವ್ನು ಸಾಕಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾನೆ. ಅವತ್ತು ನಿಮ್ಮ ಕರಳು ಚುರುಕನ್ಲಿಲ್ವಾ?
ಇವತ್ತು ಹೇಗೆ ಹೆತ್ಕರ್ಣಕ್ಕೆ ಸಂಕಟ ಆಗ್ತಿದೆ, ಅವತ್ತಾಗದೇ ಇದ್ದಿದ್ದು? ನೋಡಿ, ನನಗೆ ಈ ವಿಷಯದಲ್ಲಿ ಮೂಗ್ ತೋರಿಸೋ ಹಕ್ಕಿಲ್ಲ. ಆದರೂ ನನ್ನ ಹೆಂಡತಿ ಶಾರದಂಗೋಸ್ಕರ ನಾನು ಇಲ್ಲಿಗೆ ಬಂದಿದ್ದೀನಿ. ದಯವಿಟ್ಟು ಇವ್ರ ಮಗಳನ್ನ ಒಂದ್ಸರಿ ನೋಡ್ತಾರೆ, ದಯವಿಟ್ಟು ಕರೆಸಿ. ಇಷ್ಟು ದಿನ ನಿಮ್ಮ ಪ್ರೀತಿ, ಮಮತೆ, ವಾತ್ಸಲ್ಯ ಎಲ್ಲ ಎಲ್ಲಿ ಹೋಗಿತ್ತು? ಮಧುಸೂದನ್ ಸಾಯೋವರೆಗೂ ನಿಮಗೆ ನೆಮ್ಮದಿ ಇರಲಿಲ್ಲ ಅಲ್ವಾ? ಈಗ ಅವ್ನು ಸತ್ತ ಮೇಲೆ ಮಗಳು ನೆನಪಾದ್ಲು.
ಏನು ಆಗಿದ್ದಾಗೋಯ್ತು. ಈಗಲಾದ್ರೂ ನನ್ನ ಮಗಳನ್ನ ನೋಡಕ್ಕೆ ಒಂದೇ ಒಂದು ಅವಕಾಶ ಮಾಡಿಕೊಡಿ ಪ್ಲೀಸ್.
ನಿಮಗೆ ನಿಮ್ಮ ಮಗಳನ್ನ ನೋಡಕ್ ಆಸೆ ಇರ್ಬೋದು, ಆದರೆ ಸ್ವಪ್ನಾಗೆ ಅವಳ ತಾಯಿ ನೋಡಕ್ಕೆ ಸ್ವಲ್ಪನೂ ಆಸೆ ಇಲ್ಲ.
ಅಂದ್ರೆ ಸ್ವಪ್ನಂಗೆ ನಾನು ಇಷ್ಟ ಇಲ್ವಾ?
ಇಷ್ಟ ಇಲ್ವಾ ಅಂತ ಕೇಳ್ತಿದ್ದೀರಲ್ಲ, ಬರೀ ಹೆತ್ಬಿಟ್ರೆ ಸಾಲದು. ಅವಳನ್ನ ಸಾಕಿ ಬೆಳೆಸಿದ್ದೀರಾ, ಒಂದ್ ದಿವಸನಾದ್ರೂ ಪ್ರೀತಿ ಕೊಟ್ಟಿದ್ದೀರಾ? ಅವಳ ಬಾಯಲ್ಲಿ ಇದುವರೆಗೂ ನಾನು ಅಮ್ಮ ಅನ್ನೋ ಪದನ ಕೇಳೇ ಇಲ್ಲ. ಯಾವಾಗಲೂ ನಮ್ಮಪ್ಪನ ಹೆಂಡತಿ ಅಂತಾನೆ ಅವಳು ಹೇಳ್ತಿದ್ದಿದ್ದು.
ಇಲ್ಲ, ನಾನಿದನ್ನ ನಂಬಲ್ಲ. ನನ್ನ ಮಗಳು ನನ್ನ ತುಂಬ ಪ್ರೀತಿ ಮಾಡ್ತಾಳೆ. ಅವರಪ್ಪನ ಎಷ್ಟು ಪ್ರೀತಿ ಮಾಡ್ತಿದ್ಲೋ ಅದೇ ಥರ ನನ್ನ ಪ್ರೀತಿ ಮಾಡ್ತಾಳೆ. ನೀವು ನನ್ನಿಂದ ನನ್ನ ಮಗಳನ್ನ ದೂರ ಮಾಡಬೇಕು ಅಂತ ಈ ರೀತಿ ಎಲ್ಲ ಹೇಳ್ತಿದ್ದೀರಾ ಅಷ್ಟೇ.
ಸರ್, ಸುಮ್ಮನೆ ಯಾಕೆ ಮಾತು? ಒಂದ್ಸರಿ ಅವ್ರ ಮಗಳನ್ನ ಶಾರದಾ ನೋಡಲಿ, ಆಮೇಲೆ ಗೊತ್ತಾಗುತ್ತಲ್ಲ.
ರಾಜಶೇಖರ್ಗೆ ತನ್ನ ಫ್ರೆಂಡ್ ಮಧುಸೂದನ್ ನೆನ್ಸ್ಕೊಂಡು ತುಂಬಾನೇ ಬೇಜಾರಾಗುತ್ತೆ. ಇವಳು ಈ ರೀತಿ ಮಾಡೋದಕ್ಕೆ ತಾನೇ ಅವ್ನು ನರಳಿ ನರಳಿ ಸತ್ತಿದ್ದು. ಆ ಕೋಪಕ್ಕೆ ಸ್ವಪ್ನನ ಇವರಿಬ್ಬರ ಮುಂದೆ ಕರೆಸ್ಲೇಬಾರ್ದು ಅಂತ ಅನ್ಕೊಳ್ತಾನೆ. ಆದ್ರೆ ತಾಯಿ ಯಾವತ್ತಿದ್ರೂ ತಾಯಿನೇ. ಅವ್ರ ತಾಯಿ ಮಗಳನ್ನ ನೋಡ್ಬೇಕು ಅಂತ ಮನೆ ಬಾಗ್ಲವರೆಗೂ ಬಂದಿದ್ದಾರೆ. ಅವರನ್ನ ನಿರಾಸೆ ಮಾಡಿ ಕಳಿಸ್ಬಾರ್ದು ಅಂತ ಹೇಳಿ ಒಪ್ಕೋತಾನೆ.
ಸರಿ, ನಾನು ಸ್ವಪ್ನನ ಕರೆಸ್ತೀನಿ, ನೀವು ಅವಳ ಹತ್ರನೇ ಮಾತಾಡ್ಕೊಳ್ಳಿ.
ಸರಿ.
ರಂಗಯ್ಯ, ಸ್ವಪ್ನನ್ ಕರಿ.
ತನ್ನ ತಾಯಿ ನೋಡಿದ ತಕ್ಷಣ ಸ್ವಪ್ನ ರಿಯಾಕ್ಷನ್ ಹೇಗಿರುತ್ತೆ, ಅವಳು ಅವ್ರ ಅಮ್ಮನ್ನ ಪ್ರೀತಿಯಿಂದ ಮಾತಾಡಿಸ್ತಾಳ ಇಲ್ವಾ ಅನ್ನೋದನ್ನ ಮುಂದಿನ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಎಪಿಸೋಡ್ನಲ್ಲಿ ಸಿಗ್ತೀನಿ. Bye friends.